ಹಾರುಗೇರಿ ವರದಿ. ಕಳ್ಳರನ್ನು ಬಂಧಿಸುವಲ್ಲಿ ಹಾರುಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವ ಆನಂದ್ ಕಮ್ಯುನಿಕೇಷನ್ ಮೊಬೈಲ್ ಅಂಗಡಿಯು ಮಂಗಳವಾರ ದಿನಾಂಕ ಇಪ್ಪತ್ತು ರಾತ್ರಿ ಅಂಗಡಿ ಗೋಡೆ ಒಡೆದು ಕಳ್ಳತನವಾಗಿರುವ ಬಗ್ಗೆ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸಿಪಿಐ ರವಿಚಂದ್ರನ್ ಡಿವಿ ಇವರ ನೇತೃತ್ವದಲ್ಲಿ ತಂಡ ರಚಿಸಿ ತನಿಖೆ ಕೈಗೊಂಡಿದ್ದರು. ಸುಮಾರು ಮೂವತ್ತು ಗಂಟೆಗಳಲ್ಲಿ ಕಳ್ಳತನ ಮಾಡಿದ ಅಲಕ್ನೂರ್ ಗ್ರಾಮದ ಮುತ್ತಪ್ಪ ಸೌದತ್ತಿ, ರಾಜು ಸೌದತ್ತಿ, ಭೀಮಪ್ಪ ಹಳ್ಕಲ್ ಆರೋಪಿಗಳನ್ನು ಬಂಧಿಸುವಲ್ಲಿ ಹಾರುಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಐದು ಲಕ್ಷದ ಒಂಬತ್ತು ಸಾವಿರ ರೂಪಾಯಿಗಳ ಆಂಡ್ರಾಯ್ಡ್ ಕಂಪನಿಯ ಹನ್ನೆರಡು ಮೊಬೈಲ್ಗಳು ಹಾಗೂ ಕಳ್ಳತನ ಮಾಡಲು ಬಳಸಿದ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಬೈಕ್ ಆರೋಪಿಗಳಿಂದ ವಶಪಡಿಸಿಕೊಂಡಿದ್ದಾರೆ. ಈ ಮೂರು ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಅಥಣಿ DYSP Shripad Jalde, Harugeri C P I Ravichandran D B, crime P S I Girimallappa Uppar, P S I Malappa Pujari, police ಸಿಬ್ಬಂದಿಗಳಾದ A S Sandge, B L Hosatti, Ramesh Mundinmani, H R Ambi, G N Kagwad, Prakash Kautkop ಈ ಪ್ರಕರಣದಲ್ಲಿ ತನಿಖೆ ಕೈಗೊಳ್ಳಲು ಭಾಗಿಯಾಗಿದ್ದರು. ಪ್ರತಿನಿಧಿ ಹನುಮಂತ್ ಸನ್ನಕಿನವರ್, ಹಾರುಗೇರಿ, UK first news.